ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಶಾಸಕ ಹಾಗೂ ಸಚಿವ ಎನ್ ಬಿ ಪಾಟೀಲರಿಗೆ ಕಾನೂನು ಕಂಟಕ ಎದುರಾದ ಹಿನ್ನೆಲೆಯಲ್ಲಿ ಕೆಡೆಡಿಬಿಯಲ್ಲಿ ಎ ನಿವೇಶನಗಳ ಹೆಂಚಿಕೆಗೆ ಕೈಗೊಂಡ ಪಾರದರ್ಶಕ ಕ್ರಮಗಳ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು ನಿವೇಶನಗಳನ್ನು ಅತ್ಯಂತ ಪಾರದರ್ಶಕ ವ್ಯವಸ್ಥೆ ಮೂಲಕ ನಿಯಮಾನುಸಾರ ಹೆಂಚಿಕೆ ಮಾಡಲಾಗುತ್ತಿದೆ ನಾಗರಿಕ ಸೌಲಭ್ಯದ ಹೆಲಿ ನಿವೇಶನಗಳನ್ನು ಅರ್ಹ ಸಂಸ್ಥೆಗಳಿಗೆ ಹೆಂಚಿಕೆ ಮಾಡಲಾಗಿದೆ ಇದರಲ್ಲಿ ಯಾವ ಅಕ್ರಮವೂ ಆಗಿಲ್ಲ ಎಂದು ಸ್ಪಷ್ಟನೆ ನೀಡಿದರು ಕೆಜಿಬಿ ನಿವೇಶನ ಹಂಚಿಕೆಯಲ್ಲಿ ತಾವು ಅಕ್ರಮವನ್ನು ಕೆಜಿಬಿ ಏನು ಸಿಎ ನಿವೇಶನಗಳು ಆ ಸಿಇ ನಿವೇಶನಗಳಲ್ಲಿ ಅಕ್ರಮ ಆಗಿದೆ ಹೇಳಿ ಈ ಹಿಂದೇನೂ ಕೂಡ ಇಟ್ ಇಸ್ ನಾಟ್ ದ ಫಸ್ಟ್ ಟೈಮ್ ಸೇಮ್ ಅಪ್ಲಿಕೇಶನ್ ಇದೇ ಅಪ್ಲಿಕೇಶನು ಪ್ರಬಲಿ ಒಂದು ತಿಂಗಳು ಡೇಟ್ ತಿಂಗಳಿಂದ ಸೇಮ್ ಒಬ್ರು ಒಬ್ಬರು ಗೆ ಕೊಟ್ಟಿದ್ರು ದಿನೇಶ್ ಕಾಲಡಿ ಅಂತೇಳಿ ಈಗ ಮತ್ತೆ ಅದನ್ನ ಡೇಟ್ ಚೇಂಜ್ ಮಾಡಿ ಮತ್ತೊಮ್ಮೆ ಕೊಟ್ಟಿದ್ದಾರೆ ಆವಾಗನೇ ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ ಒಂದೇದು ಸಿಎ ನಿವೇಶನಗಳು ಹಂಚಿಕೆಯಲ್ಲಿ ನಾವು ನಿಯಮಾನುಸಾರ ಇವತ್ತು ದಿವಸ ಪಾರದರ್ಶಕ ನಾವು ಎಲ್ಲಿಂದ ಕೂಡ ವೈಲೇಟ್ ಮಾಡಿಲ್ಲ ಆಮೇಲೆ ಸಿಎ ನಿವೇಶನಗಳನ್ನು ಹರಾಜು ಹಾಕಬೇಕು ಅಂತೇಳಿ ಅವರು ಹೇಳಿದ್ದಾರೆ ನಮ್ಮಲ್ಲಿ ವಾಣಿಜ್ಯ ಇಲಾಖೆಯಲ್ಲಿ ಇಂಡಸ್ಟ್ರೀಸ್ ಇಲಾಖೆಯಲ್ಲಿ ಸಹ ಸಿಎ ನಿವಾಸಿಗಳನ್ನ ಹರಾಜು ಹಾಕುವಂತಹ ಪದ್ದತಿ ಇಲ್ಲ ಕಮರ್ಷಿಯಲ್ ಸೈಟ್ಸ್ ಮಾತ್ರ ನಾವು ಹರಾಜು ಹಾಕುವಂತಹದ್ದು ಆಮೇಲೆ ಸಿ ನಿವೇಶ್ ಹಂಚಿಕೆಗಳಲ್ಲಿ ನಾವು ಪತ್ರಿಕೆಗಳಲ್ಲಿ ವ್ಯಾಪಕ ಪ್ರಚಾರವನ್ನು ಕೊಡೋ ಜೊತೆಗೆ ಇನ್ ಅಡಿಷನ್ ಟು ದಿಸ್ ಮೊದಲು ಇರಲಿಲ್ಲ ಈಗ ಅದನ್ನ ಆನ್ಲೈನ್ ಕೂಡ ಇಲಾಖಾ ವೆಬ್ಸೈಟ್ಸ್ನಲ್ಲೂ ಕೂಡ ಅದನ್ನು ನಾವು ಪ್ರಕಟಣೆಯನ್ನು ಮಾಡಿದ್ವಿ ಈ ಹಂಚಿಕೆ ಪ್ರೊಸೆಸ್ ಬಗ್ಗೆ ಹೇಳ್ತೀವಿ ಸೇಮ್ ಸಿಎ ನಿವೇಶನಗಳ ಹಂಚಿಕೆ ಇದೆಲ್ಲ ಸರ್ಕಾರದನ್ನ ಅನುಭವ ಮಾಡುವುದು ನೇರವಾಗಿ ಅವರು ಮಾಡುವಂತಹ ಪದ್ದತಿ ಆದರೆ ಈ ಬಾರಿ ನಾನು ಹಂಚಿಕೆ ಮಾಡುವಾಗ ಪಾರದರ್ಶಕವಾಗಿ ನಡಲಿ ಮಾರಣಕ್ಕೆ ಸಿಒರ ಅಧ್ಯಕ್ಷತೆಯಲ್ಲಿ ಉಪ ಸಮಿತಿಯನ್ನು ರಕ್ಷಣೆ ಮಾಡಿ ತದನಂತರ ನನ್ನ ಅಧ್ಯಕ್ಷತೆಯಲ್ಲಿ ರಾಜ್ಯ ಮಟ್ಟದ ಏಕಗಾವಕ್ಷಿ ಎಸ್ಎಲ್ಸಿ ಎಸ್ಎಲ್ಎಸ್ ಡಬ್ಲ್ಯೂಸಿಸಿ ಏನಿದೆ ನಮ್ಮದು ಸ್ಟೇಟ್ ಲೆವೆಲ್ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಕಮಿಟಿ ಆ ಒಂದು ಶಿಫಾರಸಿನ ಮೇರೆಗೆ ರಾಜ್ಯ ಮಟ್ಟದ ಸಮಿತಿಯಲ್ಲಿ ಇವತ್ತು ತೀರ್ಮಾನ ಮಾಡಿ ಹಂಚಿಕೆಯನ್ನು ಮಾಡಿದೆ